TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಕಮತ್ನೂರ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿಗಳ ರಿಪೇರಿ ಮಾಡುವ ಕಾಮಗಾರಿಗೆ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಯಿತು. ವಿಶೇಷ ಅನುದಾನದಡಿ ಈ ಕಾಮಗಾರಿ ನಡೆಯಲಿದೆ. ಮಾಜಿ ಸಂಸದರು ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಾಜಶ್ರೀ ಗೋಟಿ, ಪಿಕೆಪಿಎಸ್ ಅಧ್ಯಕ್ಷ ಕಲ್ಲಣ್ಣ ಚೌಗಲ, ಎಸ್ಡಿಎಂಸಿ ಅಧ್ಯಕ್ಷ ಹಸನ್ ಸಾಬ್ ಮುಲ್ತಾನಿ ಇವರ ಅಮೃತ ಹಸ್ತದಿಂದ ಪೂಜೆ ಸಲ್ಲಿಸಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ರಾಜಶ್ರೀ ಗೋಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಕಲ್ಲಣ್ಣ ಚೌಗಲ ಪಿಕೆಪಿಎಸ್ ಚೇರ್ಮನ್ನರು, ಸುಭಾಷ್ ಪಾಟೀಲ್ ಮಾಜಿ ಟಿಪಿ ಸದಸ್ಯರು, ಮುಖಂಡರಾದ ಶ್ರೀಧರ್ ಕುಲಕರ್ಣಿ, ರಾವ್ಸಾಬ್ ಚೌಗಲ ಗ್ರಾಮ ಪಂಚಾಯತ್ ಸದಸ್ಯರು, ವಿರೂಪಾಕ್ಷ ಚೌಗಲ ಪ್ರಥಮ ದರ್ಜೆ ಗುತ್ತಿಗೆದಾರರು, ಮಲ್ಲಪ್ಪಣ್ಣ ಅಂಕಲೆ ಪ್ರಥಮ ದರ್ಜೆ ಗುತ್ತಿಗೆದಾರರು, ಗ್ರಾಮ ಪಂಚಾಯತ್ ಸದಸ್ಯ ಗುರುಲಿಂಗ್ ಹಿರಕುಡಿ, ಶಿವಲಿಂಗ್ ಪುಟ್ಟಿ, ಹಸನ್ ಸಾಬ್ ಮುಲ್ತಾನಿ ಎಸ್ಡಿಎಂಸಿ ಅಧ್ಯಕ್ಷರು, ಲಕ್ಷ್ಮೀ ಚೌಗಲ ಎಸ್ಡಿಎಂಸಿ ಉಪಾಧ್ಯಕ್ಷರು ಮತ್ತು ಎಸ್ಡಿಎಂಸಿ ಸರ್ವ ಸದಸ್ಯರು, ಶಿವಮೂರ್ತಿ ಚೌಗಲ ದಾನಿಗಳು, ಅಪ್ಪಾಸಾಹೇಬ್ ಕುರ್ಣಿ ಗ್ರಾಮಸ್ಥರು ಹಾಗೂ ಪಿಡಿಒ ನೇರ್ಲೇಕರ್ ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು, ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದದವರು ಹಾಗೂ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kamatnur.
ಮೆಕ್ಕಿ ಸ್ವಲ್ಪ ಸೂಕ್ಷ್ಮ ಇರ್ತಾವ. ಹಾ, ತೋರ್ ಮತ್ತೆ ಹಾಕಿರಿ ಹೇಳ್ತಾರೆ. ಚಲೋ ಮಾಡ. ಸಾಲಿ ಮಾಸ್ತರ್ ಇಲ್ಲ ನಾವು. ಸರಿ ಗುರುವೇ. ಮಾಸ್ತರ್ ನೀವು ಏ ಹಾಗೆ ಕಣ್ಣಿಲ್ಲ. ತೋ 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 ಪುಣ್ಯಾತ್ಮ ಹೆಚ್ಚಿದ ಆತ್ ಮಾಸ್ತರ್. ಜಲ್ದಿ ತಿನ್ನದ. ಏ ಅಡ್ಡು ಮಗ ನಾವು ಹೇಳಿದ್ರ ನೋಡ ನೋಡಿ ಬಿಡ್ತಾನ ನಾವು.
ಯಾವ ಬರ್ತಾ ಇವನ? ಬುದ್ಧ, ಬುದ್ಧ, ಬುದ್ಧ. ಈ ಡೈನೋಸಾರ್ ನಾವು ನೋಡಿಲ್ಲ, ಅವ್ರು ನೋಡಿಲ್ಲ. ಮಾಡ್ತಾವ. ನೋಡಿ ಹಾಕ್ರಿ, ನೋಡಿ ಹಾಕ್ರಿ. ಬೈ ಕಡೆ ಬಾ.